ಸ್ವದೇಶಿ ಜಾಗರಣ ಮಂಚಿನವರು ಹಮ್ಮಿಕೊಂಡಿರ್ತಕ್ಕಂತಹ ಈ ಸ್ವದೇಶಿ ಮೇಳಕ್ಕೆ ಪ್ರತಿನಿತ್ಯವೂ ಕೂಡ ಒಂದು ಉಪನ್ಯಾಸ ಸರಮಾಲೆ ನಡೀತಾ ಇದೆ. ಹಾಗಾಗಿ ಇವತ್ತು ನಾಲ್ಕನೇ ದಿನವಾಗಿರ್ತಕ್ಕಂಥ ಇಂದು Panchgavya ದ ಕುರಿತಾಗಿ ಮಾಹಿತಿಗಳನ್ನ ನೀಡಲಿಕ್ಕೆ ಒಬ್ಬರು ಅತಿಥಿಗಳಿದ್ದಾರೆ, ಅವರನ್ನು ಮಾತನಾಡಿಸೋಣ. ಸರ್ ನಮಸ್ತೆ. ಏನು ಸರ್ ಇವತ್ತಿನ ಉಪನ್ಯಾಸ ಏನು ಹೇಳ್ತೀರಿ?
ಇವತ್ತು ಗವ್ಯ ಸಿದ್ಧ ಅಂದರೆ ಗವ್ಯ ಉತ್ಪನ್ನಗಳಾದಂಥ Panchgavya ಉತ್ಪನ್ನಗಳ ವೈದ್ಯಕೀಯ ಪ್ರಯೋಜನಗಳ ಬಗ್ಗೆ ಇವತ್ತು ಮಾಹಿತಿ ಮತ್ತು ಚಿಕಿತ್ಸೆಯನ್ನು ಈ ಸಂದರ್ಭದಲ್ಲಿ ವ್ಯವಸ್ಥೆ ಮಾಡಲಾಗಿದೆ ಸ್ವದೇಶಿ ಜಾಗರಣ ಮಂಚಿಂದ. ಒಂದು Panchgavya ಅಂದರೆ ಇವತ್ತೇನೋ ಹೊಸದಾಗಿ ಬಂದಿರುವಂಥ ವೈದ್ಯಕೀಯ ಪದ್ಧತಿನ ಅಥವಾ ಹೊಸ ಔಷಧಿನ ಏನೋ ಕಂಡುಹಿಡ್ದಿರೋದ ಅನ್ನುವಂಥದ್ದು ಜನರಲ್ಲಿ ಅನೇಕ ಅನುಮಾನಗಳಿರ್ಬೋದು. Panchgavya ಅಂದರೆ ಗೋ ಉತ್ಪನ್ನಗಳಾದಂಥ ಹಾಲು, ತುಪ್ಪ, ಮೊಸರು, ಗೋಮೂತ್ರ, ಗೋಮಯ ಇವುಗಳನ್ನು Panchgavya ಅಂತೇಳಿ ಕರಿತೀವಿ. ಇದು ನಾವು ಆಯುರ್ವೇದವನ್ನು ಸರಿಯಾಗಿ ಅಧ್ಯಯನ ಮಾಡಿದ್ರೆ ಇಡೀ ಆಯುರ್ವೇದ Panchgavya ಆಧಾರದ ಮೇಲೆ ನಿಂತಿರುವಂಥದ್ದನ್ನು ನೋಡ್ತೀವಿ. ನಾವು ಯಾವುದೇ ಔಷಧಿಗಳನ್ನು ಕೊಡಬೇಕಿದ್ರೆ ಅನುಪಾನದಲ್ಲಿ ಮಜ್ಜಿಗೆಲಿ ತೊಗೊಳ್ಳಿ, ಮೊಸರಲ್ಲಿ ತೊಗೊಳ್ಳಿ, ಹಾಲಲ್ಲಿ ತೊಗೊಳ್ಳಿ, ತುಪ್ಪದಲ್ಲಿ ತೊಗೊಳ್ಳಿ ಅಂತಲೇ ನಾವು ಔಷಧಿಗಳನ್ನು ಕೊಡುವಂಥದ್ದು. ಅನೇಕ ರೋಗಗಳಿಗೆ, ಮಾನಸಿಕ ರೋಗಗಳಿರ್ಬೋದು ಮತ್ತು ಧಾತು ಪೋಷಣ ರೋಗಗಳ ಅಂದರೆ ರಸಾಯನ ಔಷಧಿಗಳಲ್ಲಿ ನಾವು ಪಂಚಗವ್ಯವನ್ನು ಹೆಚ್ಚು ಉಪಯೋಗ ಮಾಡ್ತಾ ಇರುವಂಥದ್ದನ್ನು ನೋಡ್ತೀವಿ. ಮತ್ತು ನಮ್ಮ ಔಷಧಿಗಳನ್ನು ಸಂಸ್ಕಾರ ಮಾಡಬೇಕಿದ್ರೆ ನಾವು ಗೋಮೂತ್ರ ಗೋಮಯಗಳಿಂದಲೇ ಔಷಧಿಗಳನ್ನು ಸಂಸ್ಕಾರ ಮಾಡುವಂಥದ್ದನ್ನು ನೋಡ್ತೀವಿ. ಅಂದರೆ ಇಡೀ ಆಯುರ್ವೇದ Panchgavya ಆಧಾರದ ಮೇಲೆ ನಿಂತಿದೆ. ಇಡೀ ಜಗತ್ತು ಪಂಚಮಹಾಭೂತಗಳ ಆಧಾರದ ಮೇಲೆ ಹೇಗೆ ನಿಂತಿದೆಯೋ ಅದೇ ರೀತಿ ಇವತ್ತು Panchgavya ಅನ್ನುವಂಥದ್ದು ಆಯುರ್ವೇದ ಆಧಾರದ ಮೇಲೆ ನಿಂತಿರುವಂಥದ್ದನ್ನು ನೋಡ್ಬೋದು. ಈ ಪಂಚಮಹಾಭೂತಗಳ ತತ್ವ ಇವತ್ತು ಪಂಚಗವ್ಯದಲ್ಲಿದೆ. ಇವತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಅನೇಕ ಇವತ್ತು WHO ಅನ್ನುವಂತಕ್ಕಂಥ ಸಂಸ್ಥೆ ಇವತ್ತು ಅನೇಕ ಮಾರಣಾಂತಿಕ ಕಾಯಿಲೆ ಇರ್ಬೋದು ಅಥವಾ ದೀರ್ಘಕಾಲಿಕ ಕಾಯಿಲೆಗಳಿರ್ಬೋದು, ಇವುಗಳಿಗೆ ಪರಿಹಾರ ಇಲ್ಲ ಅನ್ನುವಂಥ ರೋಗಗಳಿಗೆ ಇವತ್ತು Panchgavya ಅನ್ನುವಂಥದ್ದು ಒಂದು ಆಶಾಕಿರಣವಾಗಿ ಇವತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಇದೆ. ಇವತ್ತು ನಾವು ನೋಡ್ತಾ ಇದ್ದೀವಿ ವಿಜ್ಞಾನ ತಂತ್ರಜ್ಞಾನ ಅನ್ನುವಂಥದ್ದು. ನಿಜ, ವಿಜ್ಞಾನ ತಂತ್ರಜ್ಞಾನ ಇಷ್ಟೆಲ್ಲ ಮುಂದುವರೆದಿರೂ ಕೂಡ ಇವತ್ತು ನಾವು ಅನೇಕ ರೋಗಗಳು ಇವತ್ತು ಜಾಸ್ತಿ ಆಗ್ತಾಯಿವೆ. ಹೊಸ ಹೊಸ ಆಸ್ಪತ್ರೆಗಳು ಇವತ್ತು ಜಾಸ್ತಿ ಆಗ್ತಾಯಿದೆ, ಔಷಧಿ ಅಂಗಡಿಗಳು ಇವತ್ತು ಜಾಸ್ತಿ ಆಗ್ತಾಯಿದೆ. ಅಂದರೆ ಇವತ್ತು ವಿಜ್ಞಾನ ತಂತ್ರಜ್ಞಾನ ಮುಂದುವರೆದಿದೆ ಅಂದರೆ ನಾವು ಕಂಪಲೇಷನ್ ಮಾಡೋದಾದರೆ ಇವತ್ತು ರೋಗಗಳು ಕಡಿಮೆ ಆಗಬೇಕು, ಆಸ್ಪತ್ರೆಗಳು ಕಡಿಮೆ ಆಗಬೇಕು, ಔಷಧಿಗಳು ಕಡಿಮೆ ಆಗಬೇಕು. ಆದರೆ ಇವತ್ತು ಔಷಧಿಗಳನ್ನು, ಆಸ್ಪತ್ರೆಗಳನ್ನು, ರೋಗಗಳನ್ನು ಜಾಸ್ತಿ ಮಾಡೋದೇ ವಿಜ್ಞಾನ ತಂತ್ರಜ್ಞಾನನ ಅನ್ನುವಂಥ ಯೋಚನೆ ಇವತ್ತು ನಾವು ಮಾಡಬೇಕಾಗಿದೆ. ಇದಕ್ಕೆಲ್ಲ ಪರಿಹಾರ ಅನ್ನುವಂಥದ್ದು ಇವತ್ತು Panchgavya ಅನ್ನುವಂಥದ್ದು ಇಡೀ ಜಗತ್ತಲ್ಲಿ ಅನೇಕ ಸಂಶೋಧನೆಗಳಿಂದ ಇವತ್ತು ಸಾಬೀತಾಗಿರುವಂಥದ್ದನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಇವತ್ತು ಉದಾಹರಣೆಯಾಗಿ ಹೇಳೋದಾದರೆ ಗೋಮೂತ್ರವನ್ನೇ ಇವತ್ತು ಪೇಟೆಂಟ್ ಆಗಿರುವಂಥದ್ದನ್ನು ಇವತ್ತು ನಾವು ನೋಡ್ಬೋದು. ಅಂದರೆ ಇವತ್ತು ನಾವು ಉದಾಹರಣೆಗೆ ನಿಮ್ಗೆ ಹೇಳೋದಾದರೆ ಇವತ್ತು ಪ್ರತಿಯೊಂದು ಮನೆಯಲ್ಲೇ ನಾವು ನೋಡುವಂಥದ್ದು ಆರ್ಥೆಟಿಕ್ಸ್, ರೊಮೆಟೆಡ್ ಆರ್ಥೆಟಿಕ್ಸ್. ಇವತ್ತು ಕೇವಲ ಒಂದು 40-45 ವರ್ಷ ಆಯಿತು ಅಂದರೆ ಎಲ್ಲರಿಗೂ joint pain, back pain, arthritis, rheumatoid arthritis ಅನ್ನುವಂಥದ್ದು ನೋಡ್ತೀವಿ.
ಇದಕ್ಕೆ ಕೇವಲ ದೇಶೀಯ ತಳಿಯ ಉತ್ಪನ್ನ ಆದಂಥ ಹಾಲು, ತುಪ್ಪ, ಮೊಸರು, ಗೋಮೂತ್ರ ಇವುಗಳಿಂದನೇ ನಾವು ಪರಿಹಾರ ಪಡ್ಕೋಬೋದಾಗಿದ್ದರೂ ಕೂಡ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇವತ್ತು ನಾವು ಆ ದೇಶಕ್ಕೆ ಸಂಶೋಧನೆಗೊಂಡು ತಯಾರಾದಂಥ ಔಷಧಿಗಳನ್ನು ಇವತ್ತು ನಾವು ಸೇವನೆ ಮಾಡಿ ಒಂದು ತೊಗೊಂಡ್ರೆ ಒಂದು ಫ್ರೀ ಅನ್ನೋ ರೀತಿಯಲ್ಲಿ ಇವತ್ತು ನಾವು ರೋಗಗಳನ್ನು ತರಿಸ್ಕೊತಾ ಇದ್ದೀವಿ. ಅಂದರೆ ಇವತ್ತು ಆರ್ಥೈಟಿಕ್ಸ್, ರೊಮೆಟೆಡ್ ಆರ್ಥೈಟಿಕ್ಸ್ಗೆ ಇರ್ತಕ್ಕಂಥದ್ದು ಚಿಕಿತ್ಸೆ ಅನ್ನುವಂಥದ್ದೇನು, ಒಂದು ಪೇಯ್ನ್ ಕಿಲ್ಲರು, ಇನ್ನೊಂದು ಕ್ಯಾಲ್ಸಿಯಂ ಟ್ಯಾಬ್ಲೆಟು, ಅದು ಬಿಟ್ಟರೆ ಸ್ಟೆರಾಯ್ಡು, ಇದು ಬಿಟ್ಟರೆ ಸರ್ಜರಿ, ಇದು ಬಿಟ್ಟರೆ ಬೇರೆ ಏನು ಚಿಕಿತ್ಸೆ ಅನ್ನುವಂಥದ್ದಿಲ್ಲ. ಆದರೆ ಕೇವಲ ದೇಶೀಯ ತಳಿಯ ಅರ್ಧ ಗ್ಲಾಸ್ ಹಾಲು, ಅರ್ಧ ಗ್ಲಾಸ್ ನೀರು, 1 ಪಿಂಚ್ ಅರಿಶಿನ ಪುಡಿ, 1 ಚಮಚ ತುಪ್ಪ, ಇದನ್ನು ಸೇರಿಸಿ ಡೈಲಿ 2 ಟೈಮ್ ತೊಗೊಳ್ಳೋದ್ರಿಂದ ಈಕ್ವಲೆಂಟು ಕ್ಯಾಲ್ಸಿಯಂ ರಿಸಲ್ಟು ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ನಮ್ಮ ಬೋನಿನ ಹೆಲ್ತಿ ಸೆಲ್ಸ್ ಏನಿದೆ ಅದು ನ್ಯಾಚುರಲಾಗಿ ಡೆವಲಪ್ ಆಗುತ್ತೆ. ಕೇವಲ ಬೋನ್ ಸೆಲ್ಸ್ ಒಂದೇ ಅಲ್ಲ, ಮಲ್ಟಿಪಲ್ ಬೆನಿಫಿಟ್ ಅಂದರೆ ವಿಟಮಿನ್, ಕ್ಯಾಲ್ಸಿಯಂ ಸಬ್ಸಿಟು ನ್ಯಾಚುರಲಾಗಿ ಸಿಗೋದ್ರಿಂದ ಇಡೀ ಧಾತು ಇವೆಲ್ಲವೂ ಕೂಡ ನ್ಯಾಚುರಲಾಗಿ ದೇಹದಲ್ಲಿ ಮಲ್ಟಿಪಲ್ ಬೆನಿಫಿಟ್ ಜಾಸ್ತಿ ಸಿಗುತ್ತೆ.
ಇದೀಗ ನಮ್ಮ ಜೊತೆಗೆ ಈ Tumkuru ಇನ ಗಾಜಿನ ಮನೆಯಲ್ಲಿ ಆಯೋಜಿಸಿರ್ತಕ್ಕಂತಹ SwadeshiMelaದ ಸಂಘಟಕರಿದ್ದಾರೆ, ಪ್ರಸನ್ನ ಕುಮಾರ್ ಅಂತ ಹೇಳಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಏನು ಸರ್ ಇದು SwadeshiMela ಆಯೋಜಿಸಿದ್ದೀರಿ, ಇದ್ರ ಕುರಿತಾಗಿ ಹೇಳೋದಾದ್ರೆ ಏನು ಹೇಳ್ತೀರಿ?
Tumkuru ಇನ ಸ್ವದೇಶಿ ಜಾಗರಣ್ ಮಂಚ್ ಪರವಾಗಿ Tumkuru ಇನ ಗ್ಲಾಸ್ ಹೌಸ್ನಲ್ಲಿ ಇದೇ ರಿಂದ 17ರವರೆಗೂ ಸಹಿತ ನಾವು SwadeshiMelaವನ್ನು ಆಯೋಜನೆ ಮಾಡಿದ್ದೇವೆ. ಕಳೆದ 3 ದಿನಗಳಿಂದ ಅತಿ ಅದ್ಭುತವಾಗಿ ಜನ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ಈ ಒಂದು ಮೇಳದಲ್ಲಿ ನಾವು ಸುಮಾರು 135ಕ್ಕೂ ಹೆಚ್ಚು ಸ್ಟಾಲನ್ನು ನಾವು ರೆಡಿ ಮಾಡಿದ್ದೇವೆ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ರಾಜ್ಯಗಳಿಂದ ಸ್ವದೇಶಿ ವಸ್ತುಗಳ ಏನು ಗುಡಿ ಕೈಗಾರಿಕೆ, ಗೋ ಉತ್ಪನ್ನಗಳು, ಹೀಗೆ ಅನೇಕ ಸ್ವದೇಶಿ ವಸ್ತುಗಳ ಮಳಿಗೆ ಈ ಒಂದು ಮೇಳದಲ್ಲಿ ಬಂದಿದೆ. ಈ ಅದ್ಭುತವಾಗಿ ಇದು ನಡೀತಾ ಇದೆ. Tumkuru ಇನ ಎಲ್ಲ ಜನತೆ ಈ ಒಂದು ಮೇಳದಲ್ಲಿ ಭಾಗವಹಿಸಿ ತುಂಬ ಖುಷಿಯನ್ನು ಪಡ್ತಾ ಇದ್ದಾರೆ. ಮತ್ತು ಈ ದಿನ ಪ್ರತಿದಿನ ಸಂಜೆ ನಾವು ಈ ವೇದಿಕೆಯಲ್ಲಿ ಈ ಕೃಷಿ ಬಗ್ಗೆ, ಗೋ ಉತ್ಪನ್ನಗಳ ಬಗ್ಗೆ, ಮತ್ತು ಗುಡಿ ಕೈಗಾರಿಕೆ ಬಗ್ಗೆ, ಮತ್ತು ಸ್ವದೇಶಿ ವಸ್ತುಗಳ ಬಗ್ಗೆ ಜಾಗೃತಿ ಮೂಡಿಸುವ ಒಂದು ಚಿಂತನ ಮಂಥನ ಕಾರ್ಯಕ್ರಮವನ್ನು ಸಹಿತ ಮಾಡ್ತಾ ಇದ್ದೇವೆ. ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮವೂ ಸಹಿತ ಈ ಒಂದು ಮಂಟಪದಲ್ಲಿ ರೆಡಿ ಆಗ್ತಾ ಇದೆ. ಇನ್ನು 2 ದಿನ ಈ ಮೇಳ ನಡೆಯುತ್ತೆ. ಅತಿ ಅದ್ಭುತವಾಗಿ ಜನ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ಎಲ್ಲರೂ ನಾನು ಹೇಳೋದೇನೆಂದರೆ, Tumkuru ಇನ ಜನತೆ ಇದೊಂದು ಮೇಳದ ಉಪಯೋಗ ಪಡ್ಕೊಳ್ಳಿ. ಏನು ಗುಡಿ ಕೈಗಾರಿಕೆ ಮತ್ತು ಕೈಯಿಂದ ಮಾಡಿರ್ತಕ್ಕಂಥ ಪ್ರಾಡಕ್ಟ್ ಇರ್ಬೋದು, ಮತ್ತು ಗೋ ಉತ್ಪನ್ನಗಳು ಇರ್ಬೋದು. ನಾವಿಲ್ಲಿ ಇದು ಪ್ರದರ್ಶನದಲ್ಲೂ ಸಹಿತ ಸ್ವದೇಶಿ ಗೋಗಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಅದನ್ನೆಲ್ಲ ನೋಡೋದ್ರ ಮುಖಾಂತರ ಆ ಸ್ವದೇಶಿ ವಸ್ತುಗಳನ್ನು ಕೊಳ್ಳೋದ್ರ ಮುಖಾಂತರ ನಮ್ಮ ಈ ಸ್ವದೇಶಿ ಜಾಗರಣ ಮಂಚ ಏನಿದೆ, ಇದು ಏನೋ ನಮ್ಮ ದೇಶದ ಆರ್ಥಿಕತೆಯ ಬಲಪಡಿಸೋದಕ್ಕೋಸ್ಕರ ನಮ್ಮ ಸ್ವದೇಶಿ ವಸ್ತುಗಳನ್ನ ಕೊಳ್ಳಿ, ಅವ್ರನ್ನ ಪ್ರೋತ್ಸಾಹಿಸಿ ಈ ಒಂದು ಮೇಳವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ.